ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ಭೂನಮನ. ತಾಡಾಸನ. 1, 2, ಕಾಲು ಕುರ್ಸಿ ಸರಿ. 3, inhale. 4, exhale. 5, inhale. ಇದು ಮಾಡಿಸಿದ್ರೆ ಮಕ್ಕಳ ಹೈಟ್ ಹೆಚ್ಚಾಗ್ತದ, ಶರೀರದ ಸ್ನಾಯುಗಳು ಮಜಬೂತ್ ಆಗ್ತವ. 6, ಎಕ್ಸೇಲ್. ತಾಡಾಸನ, ತಿರ್ಯಕ್ ತಾಡಾಸನ. ಕಾಲಗ್ಲಿರ್ಲಿ, ಕೈಗಳಿಸಿದ ಬಲಗಡೆ ಒಳ್ಳದು. 1, ನಿಮ್ಮ ಬಲಕ್ಕೆ, ನಿಮ್ಮ ಬಲಕ್ಕೆ ಯಾವುದು? 2, 3, 4, exhale, inhale, exhale, inhale, relax. ಇದು ಯಾವ ಆಸನ? ತಿರ್ಯಕ್ ತಾಡಾಸನ. ಮುಂದಿನ ಆಸನ ಕಟಿ ಚಕ್ರಾಸನ. 1, ಬಲಗೈ ಮೇಲೆ. 2, ಎಡಗೈ ಹಿಂದೆ. 3, ನಿಮ್ಮ ಬಲಕ್ಕೊಳ್ಳಿ, ಎಡಗಾಲಿ ಹಿಂಬಡ ನೋಡಿ. 4, 5, 6. 1, ಎಡಗೈ ಮೇಲೆ. 2, 3, ಎಡಗಡೆ ಒಳ್ಳಿಗೆ. ಬಲಗಾಲಿನ ಹಿಂಬಡ ನೋಡಿ. ಕಟಿ ಚಕ್ರಾಸನ ಮಾಡೋದ್ರಿಂದ ಬೆನ್ನು, ಸೊಂಟ, ಕುತ್ತಿಗೆ, ಕಾಲು ಇವೆಲ್ಲ ಸ್ನಾಯುಗಳು ಸಶಕ್ತ ಆಗ್ತವ. ಇಲ್ಲಿಯ ನೋವು ಸಮಸ್ಯೆಗಳ ನಿವಾರಣೆ ಮಾಡ್ತದೆ. 4, 5, 6. 1, 2, 3. ಯಾವ ಆಸನದು? ಜೋರು ಊಟ ಆಯ್ತಲ್ಲ. 4, 5, 6. 1, 2, 3. 4, 5, 6. ಮುಂದಿನ ಆಸನ ಕಟಿ ಚಕ್ರಾಸನ, ತಿರ್ಯಕ್ ಭುಜಂಗಾಸನ. ಮಲ್ಕೊಳ್ಳಿ.
ಕೈ ಹಿಂದೆ. 1, ಕಾಲಗಲ. 2, ನಿಮ್ಮ ಬಲಗಡೆ ನೋಡಿ, ಎಡಗಲ್ಲಿ ಬಿಡ. 3. ಇದರಿಂದ ಬೆನ್ನು ಕಡಿಮೆ ಮಾಡ್ತಿದೆ, ಕುತ್ತಿಗೆ ಸ್ನಾಯು ಸಬಲಾಗ್ತಿದೆ, ಭುಜಗಳಿಗೆ ಬಲ ತಂದು ಕೊಡ್ತಿದೆ, ಸ್ಲಿಪ್ ಡಿಸ್ಕ್ ಅನ್ನು ಆರೋಗ್ಯಪೂರ್ಣವಾಗಿಡ್ತಿದೆ. 4, 5, 6, relax. 1, 2, 3, 4, 5, 6, 7, 8. ಉದರಾಕರ್ಷಣಾಸನ. ಯಾವ ಆಸನ? ಈ ರೀತಿಯಾಗಿ ಕುಡಿ. ಉದರ ಅಂದ್ರೆ ಎಲ್ಲಿ ಏನಂತಾರೆ ಸಂಸ್ಕೃತಗ? ಹೊಟ್ಟೆ. ಹೊಟ್ಟೆಗೆ ಸಂಬಂಧಪಟ್ಟಿರುವ ಅನೇಕ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಿದೆ, ಕಾಲುಗಳನ್ನು ಸಶಕ್ತ ಆಗ್ತಿದೆ, ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತದೆ, ವೃದ್ಧಿ ಆಗ್ತದೆ. ಮೊಣಕಾಲು ಮಕ್ಕ ಇಡ್ರಿ. 1, 2, 3, 4, 1, 2, 3, 4, 1, 2 ಮಾಡೋದು. 2, 3 ಕುತ್ತಿಸಿದ ಅಷ್ಟೇ. 3 ಕುತ್ತಿಸಿದ. 4, 5, 6, 7, 8. ಯಾವ ಆಸನದು? ಉದರಾಕರ್ಷಣಾಸನ. ಉದರ ಇಲ್ಲದ?
ಹೊಟ್ಟೆ ಇಲ್ಲದ.
1, 2, 3. ಸೀದಾ. ಇದರಿಂದ ಏಕಾಗ್ರತಾ ಶಕ್ತಿ ಹೆಚ್ಚಾಗ್ತದ, ಕಾಲಿನ ಸ್ನಾಯುಗಳು ಸಬಲಾಗ್ತವ ಮತ್ತು ಶರೀರ ವೃಕ್ಷದ ಥರ ಸಶಕ್ತ ಆಗ್ತದ. 4, 5, 6. 1, opposite side. 2, 3. ಕೈಗಳು ನೇರವಾಗಿರಬೇಕು. ಕಾನ್ಸಂಟ್ರೇಷನ್.
4, 5, 6. 1, 2, 3, 4, 5, 6. Relax. ಮುಂದಿನ ಆಸನ
ನಟರಾಜ.
ನಟರಾಜಾಸನ. 2. ಎತ್ತರ ಕಾಲೆತ್ತರಿಂದ ಮೇಲೆ. ಇದು ನಟರಾಜಾಸನ. ಬೆನ್ನೋವು ನಿವಾರಣೆ ಮಾಡ್ತದ ಮತ್ತು ಕಾಲನ್ನ ಸ್ನಾಯುಗಳನ್ನು ಸಶಕ್ತಗೊಳಿಸ್ತದ, ಏಕಾಗ್ರತೆ ಶಕ್ತಿ ಹೆಚ್ಚಾಗ್ತದ. ವಾಪಸ್ 3, 4. Opposite side 1,
ಕೈ ಎತ್ತಬೇಡಿ ಫಸ್ಟ್, ಕಾಲು ಹಿಡ್ಕೊಳ್ಳಿ ಒನ್ಗ.
ಬರೀ ಕೈ ಎತ್ತಿ.
ಕೈಯಲ್ಲ, ಕಾಲು.
ಕಾಲು ಹಿಡ್ಕೊಳ್ಳಿ ಫಸ್ಟ್.
ಕಾಲೇ.
ಫಸ್ಟ್ ಒನ್ಗ ಕಾಲು ಹಿಡ್ಕೊಳ್ಳಿ, ಆಮೇಲೆ
ಆಮೇಲೆ ಕೈ.
2.
ಚಿನ್ಮುದ್ರೆ.
ಎತ್ತಪ್ಪ ಕಾಲು ಎತ್ತಬೇಕು ಮೇಲೆ ಹಂಗೆ. 3, 4. 1, 2, 3, 4. Last 1, 2. ಎತ್ತಿ ಕಾಲುಗಳನ್ನು ಹಿಂದೆ ಮೇಲೆ ಎತ್ತಬೇಕು. 3, 4. Relax, relax. Deep inhale, exhale. 1, 2. ಎಲ್ಲರೂ ಏಕಕಾಲಕ್ಕೆ ಮೊದಲು ಬಲಕ್ಕೆ ಎಡಕ್ಕೆ ಕನ್ಫ್ಯೂಸ್ ಯಾಕ? ಮೊಟ್ಟ ಮೊದಲು ಎಲ್ಲ ಆಸನ ಬಲಕ್ಕೆ ಅಂತ ಹೇಳಿವಿ. 3, ಬರೀ ಕೈ ಕಾಲಷ್ಟೇ ಹಿಂಗ. 4, ಕಾಲು ನೋಡಿ ಈಗ.
ಬಲಗಾಲು.
5, 6. ರಿಲ್ಯಾಕ್ಸ್. ಇನ್ನೊಂದು ಪ್ರಕಾರ 1. ಇದು ಏಕಾಗ್ರತಾ ಶಕ್ತಿ ಹೆಚ್ಚು ಮಾಡ್ತದ, ಕಾಲನ್ನು ಶಕ್ತಿ ಸಾಮರ್ಥ್ಯ ಹೆಚ್ಚು ಮಾಡ್ತದ. 2, 3,
ಮಾಡಿ.
4. Relax. 5, 2.
ಈಗ ಇವಾಗ ಕೇಳ್ದೆ ನಾಲ್ಕು ಮಾರಿ.
3, ಕೈ ಮೇಲೆ. 4,
ನಂದಿ.
5, Nataraja ಶಿವನ್. 6, 7, 8, 9, 10. Relax. ಜೊತೆ ಸ್ಟಾರ್ಟ್. 1, 2, ಕಾಲು ಲಪೆಟ್ಸ್ರಿ ಇವ್ರು ಮಾಡ್ಯಾರ ನೋಡಿ, ಕೈ ಹಿಂಗಾಕಿ. ಹಾಂ, ವಾಪಸ್ 3, 4. Opposite side. 1, 2, 3, 4. 1,
ಒಂದೇ ಕಾಲೆತ್ತಾಕಿ ಎರಡನೇದು ಕೈ.
2, 3, 4. 1, 2, 3, 4. Relax.
ಎಲ್ಲ.